ಇದು ಅವರಲ್ಲಿ ಇಷ್ಟ ಆಗಿರೋಂಥ ಇದೊಂದು ಕೆಟ್ಟ ಹೊಲಸು ಗುಣ.
ಸರಿ ಬಿಡು, ಕೂಲ್ ಕೂಲ್ ಕೂಲ್.
ಹೇಳಿ ಮದುವೆಯಾಗಿ ಇಷ್ಟು ವರ್ಷದಾಗ ಎಷ್ಟೋ ಸರಿ ಜಗಳ ಆಯ್ತು, ಒಂದು ಸರಿ ಅವ್ರು ಸೋತಿಲ್ಲ. ಅಲ್ರಿ, ಇಲ್ಲಿ ಮೂರ್ ಮೂರ್ ಬಾರ್ ಮೂಡಿರ್ತಾರೆ, ಗಂಡನ ಮನೆ ಐತಿ. ಇವ್ರು ಒಂದು ಮಾತು ತಡಿಲಿಲ್ಲ ನನ್ನ, ಹೋಗ್ಬೇಡ ಅಂತೇಳಿ.
ಎಲ್ಲಿ ಹೋಗಲ್ಲ ಬಿಡಂಗ
ಸ್ವಲ್ಪ ಡೌರಾಣಿ, ಶಿಲ್ಪ ಓವರಾತು, ಶಿಲ್ಪ ದಿಮಾಕ, ಶಿಲ್ಪ ಎಲ್ಲ ಹೆಣ್ಮಕ್ಳು ಬಯಸೋದು ಪ್ರೀತಿ, ಗೌರವ, ಇವೆರಡನ್ನ.
ಮಾಡಕತ್ತ. ಅದಕ್ಕೆ ನನಗೆ ಸಿಟ್ಟು ಬಂದು ಜೋರು ಮಾಡಿದೆ.
ಇದು ಎಲ್ಲಿ ಪ್ರಮಾಣ ಮಾಡಿ ಹೇಳಂದ್ರೆ ಹೇಳ್ತೀನಿ, ನಾನೇ ಕಾಂಪ್ರಮೈಸ್ ಎಲ್ಲ ಪಬ್ಲಿಕ್ ಒಳಗೆ ಇಲ್ಲ friends.
ಸುಳ್ಳು. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಏನಾಯ್ತಂದ್ರೆ ಇದು ಎಲ್ಲ ಹಾಡಿ ಲಾಗ್ ರೀ. ಒಂದು 3-4 ವೀಡಿಯೋಸ್ ಅಡ್ವಾನ್ಸ್ ಆಗಿ ಮಾಡ್ಕೊಂಡಿರ್ತೀವಲ್ಲ ರೀ. ಹಾಗಾಗಿ ಈ ವಿಡಿಯೋಸ್ ಇದ್ದು ನಾವು ಬಂದಾಗಿಂದ ಏನು ಮಾತುಕತೆ ಏನು ಇಲ್ಲರಿ. ಹಾಗಾಗಿ ವಿಡಿಯೋನೇ ಇರಲಿಲ್ಲ ನಿನ್ನೆ. ಅದ್ರ ಸಲುವಾಗಿ ನಾನು ನಿನ್ನೆ ಏನು ವಿಡಿಯೋ ಹಾಕಿಲ್ಲ ರೀ. ಇವು ಹಳೆ ವಿಡಿಯೋಸ್ ಇದ್ವು, ಅವನ್ನ ಈಗ ಎಡಿಟ್ ಮಾಡಾಕತ್ತೀನಿ ರೀ.
ಈ ಕಡೆಗೆ ನೀರು ಇಟ್ಟಿದ್ರಿ ಆ ಜಾಗಕ್ಕೆ. ಇಲ್ಲಿ ನಮ್ಮ ಡ್ರಿಂಕ್ಸ್ ಇಟ್ಟೀನಿ, ಕುದಿಯಾಕತೈತಿ. ಈಗ ಈ ಕಡೆಗೆ ನಾನು ಉಪ್ಪಿಟ್ಟು ಮಾಡ್ಬೇಕ್ರಿ. ಉಪ್ಪಿಟ್ಟು ಮಾಡೋಕೆ ಇದು ರವೆ ಖಾಲಿಯಾಗಿತ್ತು, ತಿಕ್ಕಾಕಿಟ್ಟಿದ್ದೆ ಡಬ್ಬಿನ. ಹಾಗಾಗಿ ಈಗ ಪೂರ್ತಿ ಒಳ್ಳೆ ಹಾಕ್ಕೊಂಡೆ ಅದಕ್ಕೆ. ಈಗ ಉಪ್ಪಿಟ್ಟಿಗೆ ಬೀನ್ಸ್ ಇದ್ರು ಫ್ರೆಶ್ ಆಗಿ ನೀನು ರಾತ್ರಿ ತೊಗೊಂಬಂದ್ರೆ ಯಜಮಾನ್ರು, ಹಾಗಾಗಿ ಅದನ್ನೇ ಹೆಚ್ಚಾಕಿನಿ. ತರಕಾರಿ ಉಪ್ಪಿಟ್ಟು ಥರ ಆಗಿಬಿಡಲಿ ಅಂತೇಳಿ ಎಲ್ಲ ಹೆಚ್ಚಿ ರೆಡಿ ಮಾಡೀನಿ. ಫಸ್ಟ್ ರವೆ ಹುರ್ಕೋತೀನಿ ರೀ. ಹುರಿದು ಮಾಡಿದ್ರೆ ಉಪ್ಪಿಟ್ಟು ಸ್ವಲ್ಪ ಹೆಚ್ಚಿಗೆ ತಿನ್ಬೇಕು ಅನ್ಸುತ್ತೆ ರೀ, ಇಲ್ಲಾಂದ್ರೆ ಅಷ್ಟು ಇಷ್ಟನ ಆಗಲ್ಲ. ಸ್ವಲ್ಪ ಫಸ್ಟಿಗೆ ರವೆ ಹುರಿದ ಮಾಡೋಣ. ಒಂದೊಂದು ಸರಿ ಹಂಗೆ ಮಾಡಿಬಿಟ್ಟಿರ್ತೀನಿ ಅವಸರದಾಗ, ಅಷ್ಟು ಟೇಸ್ಟ್ ಅನ್ಸಲ್ಲ ಅದು ತಿನ್ನೋಕೆ. ಹಾಗಾಗಿ ಸ್ವಲ್ಪ ಒಂದು ಭಾಳ 1-2 ನಿಮಿಷ ಇದು ಹುರಿಯೋಕೆ ಟೈಮ್ ತೊಗೋತೈತ್ರಿ ಅಷ್ಟೆ. ಶಾಣೆ ಮಾತಾಡಿದ್ರೆ ಗ್ಯಾಸ ಹಚ್ಚಿಲ್ಲ. ಈಗ ಇದರಲ್ಲೇ ಉಪ್ಪಿಟ್ಟಿಗೆ ನಾನು 4 ಮಂದಿಗೆ ಆಗ್ಬೇಕಾದ್ರೆ 5 ಕಪ್ ಹಾಕಿರ್ತೀನಿ ರೀ. ಅಂದಾಗ ಕರೆಕ್ಟ್ ಆಗತ್ತೆ. ಎಷ್ಟು ಮಾಡ್ರಿ ಬಾಕ್ಸ್ ಒಯ್ಯಾಕನ ಆಗತ್ತೆ. ಒಂದೊಂದು ಸರಿ ಇವ್ರಿಗಷ್ಟೇ ಏನಾದ್ರು ಮಾಡ್ಕೊಂಡಿದ್ನಿ ಅಂದ್ರೆ 2 ಅಷ್ಟೇ ಹಾಕ್ಕೊಂಡಿರ್ತೀನಿ, 2, 2.5 ಹಾಕ್ಕೊಂಡಿರ್ತೀನಿ ರೀ. ಸಾಕು. ಇವತ್ತು ಎದ್ದಿದ್ದು ಬೇಗನ ರೀ, ಅದು ಸ್ವಲ್ಪ ಮೊಬೈಲ್ ಹಿಡ್ಕೊಂಡು ಬೆಳಿಗ್ಗೆ ಬೇಗನೆ ಟೈಮ್ ಪಾಸ್ ಮಾಡಿಬಿಟ್ಟೆ. ಹಾಗಾಗಿ ನಾಷ್ಟ 8:30 ಮೇಲೆ ಆತು. ಈಗ ಇದು ನಾಷ್ಟಕ್ಕೆ ಇಟ್ಟು ಹೋಗಿ ಜಳಕ ಮಾಡಿ ಬರ್ತೀನಿ ರೀ. ನೀರು ಭಾಳ ಹೋದಾಡ್ಯಾವಲೆ. ಇದನ್ನು ಜಗ್ಗು ಕುದೀತು. ಇದನ್ನ ಇನ್ನೊಂದು ಸ್ವಲ್ಪ ಬಿಟ್ಟು ಆರಿಸ್ತೀನಿ, ಯಾಕಂದ್ರೆ ಇವರು ಹಸಿವು ಅಂತಾರೆ. ಇವ್ರಿಗೆ ಇದನ್ನು ಮಾಡಿಕೊಟ್ಟು ಹಾಕಿಕೊಟ್ಟು ನಾ ಜಳಕ ಮಾಡಿ ಬಂದು ಪೂಜೆ ಮಾಡ್ಬೇಕು ರೀ. ಹಾಗಾಗಿ ಫಸ್ಟ್ ಇದು ಮಾಡ್ಕೊಂಡು ಕುಂತೆ. ಇಲ್ಲಾಂದ್ರೆ ಅದು ಮಾಡಾಕತ್ತಿದ್ರೆ ಗನ್ನ ಕಿರಿಕಿರಿತಾನು, ನಾಷ್ಟ ಮಾಡು ಮಮ್ಮಿ, ನಾಷ್ಟ ಮಾಡು ಮಮ್ಮಿ, ಹಸಿವು ಮಮ್ಮಿ ಅಂತೇಳಿ. ಹಾಗಾಗಿ ಇದನ್ನ ಮಾಡಾಕತ್ತೀನಿ. ಈಗ ನೋಡ್ರಿ ಉಪ್ಪಿಟ್ಟು ಮಾಡಾತ್ನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೀನಿ, ತೇಲಕತ್ತೈತೆ ಅದು. ಈಗ ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೀನಿ ರೀ. ಸಾಸ್ವೆ,
Rupees 10 received on PhonePe.
ಈಗ ಕರಿಬೇವು ಹಾಕೋತೀನಿ ರೀ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಫ್ರೈ ಆಗಾಕ ಉಪ್ಪು ಹಾಕೊಂಬರ್ತೀನಿ ಈಗ.
ಅಷ್ಟೊಂದು ಉಪ್ಪು ಹಾಕಿ.
ಅಂದ್ರೆ ಕರೆಕ್ಟ್ ಆಗುತ್ತೆ ಉಪ್ಪಿಟ್ಟಿಗೆ.
ವಾ.
ನಾನು ಉಪ್ಪಿಟ್ಟಿಗೆ ಶೇಂಗಾಕಾಳು ಹಾಕೋದು ಕಡಿಮೆ ರೀ, ಯಾಕಂದ್ರೆ ತಿನ್ನೋದಿಲ್ಲ ಇವ್ರು, ಹಂಗೆ ಬಿಟ್ಟು ಬಿಟ್ಟು ಇಡ್ತಾರೆ. ಹಾಗಾಗಿ ಈಗ ಬೀನ್ಸ್ ಟೊಮೆಟೊ ಹಾಕ್ತೀನಿ ರೀ. ಓ ಏನದು ಬೇಡ, ಅಲ್ಲೇ ಇಡು, ಅದಕ್ಕಿಲ್ಲಿ ಜಾಗ ಸಾಲೋದಿಲ್ಲ.
ಈಗ ಸ್ನೇಹಿತರೆ, ಜಳಕ ಎಲ್ಲ ಆಯ್ತು ರೀ. ಈಗ ಪೂಜೆ ಮಾಡಾಕತ್ತೀನಿ. ಬರೀ ಇವತ್ತಿನ ಫುಲ್ ಡೇ ವ್ಲಾಗ್ ಒಳಗೆ ಏನೆಲ್ಲ ಆಕೈತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹಾಗೆ ಇವಾಗ ಬೆಳಕು ಹರಿಯೋದು ಭಾಳ ಅಂದ್ರೆ ಭಾಳ ಬೇಗ ಹರಿದ್ಬಿಟ್ಟಿರ್ತೈತೆ ರೀ. ಈ 6 ಗಂಟೆ ಅನ್ನೋತ್ಲೆ ಪೂರ್ತಿ 8 ಗಂಟೆ ಅನ್ನೋರ್ಗ ರೀತಿ ಒಳಗೆ ಬಿಸಿಲು ಬೆಳಕು ಅಷ್ಟು ಇರ್ತೈತೆ ರೀ. ಯಾಕಂದ್ರೆ ರಾತ್ರಿ ಭಾಳ ಕಡಿಮೆ, ಈಗ ಹಗಲಿನ ಜಾಸ್ತಿ ಅಂತ ಅನ್ನಿಸ್ತೈತಿ. ಹಾಗಾಗಿ ಎಷ್ಟು ಬೇಗ ಇದ್ದರೂ ಕೂಡ ಅಪ್ಪ ಎಷ್ಟು ಹೊತ್ತು ಹೋಗ್ಬಿಟ್ಟೈತಿ ಅನ್ನಂಗೆ ಆಗಿರ್ತೈತಿ. ಆದ್ರೆ ಟೈಮ್ ಮಾತ್ರ ಟೈಮ್ ಬಿಟ್ಟು ಹೋಗೋಕ್ಕಾಗಲ್ಲಲ್ರಿ. ಆದ್ರೆ ಹೊತ್ತು ಬೇಗ ಸೂರ್ಯೋದಯ ಆಗೋದು ಸ್ವಲ್ಪ ಕೆಲವೊಂದು ಟೈಮ್ ಒಳಗೆ ಬೇಗ ಉದಯಿಸ್ತಾನೆ. ಕೆಲವು ಟೈಮ್ನ್ಯಾಗ 6 ಗಂಟೆ ಆದರೂ ಮಬ್ಬ ಇರ್ತೈತೆ ರೀ, ಪೂರ್ತಿ ಕತ್ತಲೆ ಐತೆ ಅದು ಚಳಿಗಾಲ ಟೈಮ್ನ್ಯಾಗ. ಈಗ ನಮ್ಮದು ಎದ್ದಿದ್ದು ಕೂಡ 6 ಗಂಟೆ ಆದರೂ ಕೂಡ ಭಾಳ ಅಲ್ಲೇ ಹೊತ್ತಾದ್ರಗತೆ ಫೀಲ್ ಇತ್ತು. ಈಗ ನೋಡಿರಿ ಪೂಜೆ ಎಲ್ಲ ಮುಗೀತು. ಹಾಗೆ ಕಮೆಂಟ್ ಮಾಡಿಡ್ರಿ, ಕೆಲವೊಂದು ವಿಷಯವಾಗಿ ನನ್ಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ. ಈ ಪೂಜೆ ಮಾಡ್ತಾರಲ್ರಿ ಕೆಲವೊಂದಿಷ್ಟು ಜನ ಪೂಜೆ ದೇವರಿಗೆಲ್ಲ ಒರೆಸೋದು, ಬೊಟ್ಟು ಹಚ್ಚೋದು ಅದೆಲ್ಲ ಮಾಡಿ ಆದಮೇಲೆ ದೀಪ ಹಚ್ಚಿ ಆಮೇಲೆ ಕಡ್ಡಿ ಬೆಳಗ್ತಾರೆ. ಕೆಲವೊಂದಿಷ್ಟು ಜನ ಸ್ಟಾರ್ಟಿಂಗನ ದೀಪ ಹಚ್ಕೊಂಡು ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕುಂಕುಮ ಅದೆಲ್ಲ ಹಚ್ಚಿ ಪೂಜೆ ಮಾಡ್ತಾರೆ. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಮೊದಲೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ದೇವರಿಗೆ ಬೊಟ್ಟದೆಲ್ಲ ಹಚ್ಚಿ ಆಮೇಲೆ ಲಾಸ್ಟಿಗೆ ದೀಪ ಹಚ್ಚಿ ಕಡ್ಡಿ ಬೆಳಗ್ತೀನಿ ರೀ. ಇದ್ರಾಗ ಯಾವುದು ಕರೆಕ್ಟ್ ವಿಧಾನ ಅಂತೇಳಿ ಹೇಳ್ರಿ ನನಗೆ. ಯಾಕಂದ್ರೆ ಮೊದಲೆಲ್ಲ ನಾ ಫಸ್ಟ್ ದೀಪ ಹಚ್ಕೊಂಡು ಪೂಜೆ ಚಾಲು ಮಾಡ್ತಿದ್ದೆ. ಆಮೇಲೆ ನನ್ಗೆ ಒಬ್ರು ಹೇಳಿದರು, ಇಲ್ಲ ಫಸ್ಟ್ ಪೂಜೆ ಮಾಡ್ಕೊಂಡು ಆಮೇಲೆ ದೀಪ ಹಚ್ಬೇಕಂತೇಳಿ. ಹಾಗಾಗಿ ಈಗ ಈ ಥರ ಮಾಡತ್ತೀನಿ, ಇದು ಸರಿಯಾ ತಪ್ಪಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ತಪ್ಪಿದ್ರೆ ಬೇರೆ ರೀತಿ ಇನ್ನೊಂದು ಥರ ಮಾಡ್ತೀನಿ. ಫಸ್ಟಿಗೆ ದೀಪ ಹಚ್ಬಿಟ್ಟು ಪೂಜೆ ಚಾಲು ಮಾಡ್ತೀನಿ. ನಾನು ಈ ಸದ್ಯಕ್ಕೆ ಮಾಡ್ತಿರೋದು ಹಿಂಗೆ ರೀ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ದೀಪ ಹಚ್ಚಿ ಕಡ್ಡಿ ಬೆಳಗಿ ಆಮೇಲೆ ದೇವ್ರಿಗೆ ಹೂವು ಏರಿಸಿ ಕಡ್ಡಿ ಬೆಳಗ್ತೀನಿ ರೀ. ಅಲ್ಲಿಗೆ ಪೂಜೆ ಮುಗಿಸ್ತೀನಿ. ಈಗ ಇಷ್ಟು ಆಯ್ತು ರೀ. ಯಾಕಂದ್ರೆ ಇದನ್ನ ಭಾಳ ದಿನದಿಂದ ಕೇಳ್ಬೇಕು ಕೇಳ್ಬೇಕಂತಿದ್ದೆ, ನೆನಪಾಗಿರ್ಲಿಲ್ಲ. ಇವತ್ತು ಪೂಜೆದ್ದು ಕ್ಲಿಪ್ಪಿಂಗ್ಸ್ ಇರೋದ್ರಿಂದ ನೆನಪಾಯ್ತು, ಹಾಗಾಗಿ ಕೇಳಿದೆ ನೋಡಿರಿ. ಈ ಥರ ಆಗೈತಿ ನಮ್ಮ ಮನೆ ಪೂಜೆ. ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಹೂಗಳಿಂದ ಎಷ್ಟಿದೋ ಅಷ್ಟು ಹೂಗಳನ್ನಿಟ್ಟು ಅಲಂಕಾರ ಮಾಡೀನಿ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಪೂಜೆ ಮಾಡ್ಕೊಂಡ್ಬಿಟ್ರೆ ಅದೊಂದು ಏನೋ ಫೀಲ ಬೇರೆ ಇರ್ತೈತೆ ರೀ.
ಅಡುಗೆ ಮನೆ ಪೂರ್ತಿ ಸ್ವಚ್ಛ ಮಾಡಿದೆ. ಈಗ ಯಜಮಾನ್ರಿಗೆ ನಾಷ್ಟ ಐತಿ, ಇನ್ನು ಡಬ್ಬಿ ಹಾಕ್ಕೊಂಡು ಹೋಕ್ಕೀನಿ. ಅವರು ಎಷ್ಟೊತ್ತದು ಬೆಳಿಗ್ಗೆ ಎದ್ದಾಗ ನಿನ್ನೆ ಚಾಲು ಮಾಡ್ಯಾರ. 3-4 ದಿನದ ಹಿಂದೆ ಹೇಳಿದ್ದೆ ತನು ಅಂತೂ ಸಂಡೇ ಗಾರ್ಡನಿಗೆ ಹೋದ ಮಮ್ಮಿ ಅಂತೇಳಿ. ಹಾಗಾಗಿ ನಾಷ್ಟ ಮಾಡೋಕೆ ಜಗಳ ಮಾಡ್ದೆ. ಮತ್ತು ನಾನು ಈಗ ತಿನ್ಸೀನಿ ನಾಷ್ಟಾನ ತಿಂದಾನ. ಮತ್ತು ಪೂಜೆ ಆಗಿ ಎಷ್ಟೊತ್ತವರೆಗೆ ನಂದು ಬೇರೆ ವಿಡಿಯೋದು ಕೆಲಸ ಐತಿ, ಎಡಿಟಿಂಗ್, ಅದನ್ನು ಮಾಡಿಕೊಂಡೆ. ಈಗ ಓಕೆ ನೋಡಿರಿ, ತರಕಾರಿ ಉಪ್ಪಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಉದುದ್ರ ಅಲ್ಲೇ ಇಡಮ್ಮ, ಉದುರುದ್ರಾಗಿ ಭಾರಿ ಮಸ್ತ್ ಐತ್ರಿ. ಯಜಮಾನ್ರಿಗೆ ಭಾಳ ಲೈಕ್ ಆಗತ್ತೆ ತರಕಾರಿ ಉಪ್ಪಿಟ್ಟು. ರವೆ ಸ್ವಲ್ಪ ಜಾಸ್ತಿನೇ ಹುರಿದಿದ್ದೆ, ಅದಕ್ಕೆ ಬುಟ್ಟಿ ಸ್ವಲ್ಪ ಕಪ್ಪಾಗೈತೆ ನೋಡ್ರಿ ಕೆಳಗೆ. ಅವರು ಏನು ಮಾಡ್ಬಿಡ್ತಾರೆ, ಒಂದೊಂದು ಒಂದೇ ಟೈಮಿಗೆ ಆಗಲ್ಲಲ್ಲ ನಾಷ್ಟ ನಮ್ಮದು ಆಗಿರ್ತೈತೆ ರೀ, ಅವ್ರದ್ದು ಹಂಗಾಗಲ್ಲ, ಯಾವ ಟೈಮ್ನಾಗಾದ್ರೂ ಆಗುತ್ತೆ. ಅಂದ್ರೆ 11 ಗಂಟೆವರೆಗೆ ಅವ್ರದ್ದು ನಾಷ್ಟ ಟೈಮು. ಯಾರು ಚಲೋರು ಇದ್ರಂದ್ರೆ ಬಿಟ್ಟು ಬಂದುಬಿಡ್ತಾರೆ ಬೇಗ ನಾಷ್ಟ ಅನ್ನತ್ಲೆ. ಈಗ ಸ್ವಲ್ಪ ಮಾಡೋದು ಇರ್ತೈತಲ್ಲ, ಗಿರಾಕಿ ಇರುತ್ತೆ, ಬಿಟ್ಟು ಬರಲ್ಲ ಅವ್ರು ಬೇಗ. ಹಂಗೆ ಇವತ್ತು ನೋಡಿರಿ 10:30 10:45 ಆಗತೈತಿ. ಈಗ ಒಯ್ಯಾಕತ್ತೀನಿ ನಾಷ್ಟಾನ.
ನಂಗೆ ಸ್ವಲ್ಪ ನೀರು ಹಾಕ್ಲಿ ಅದನ್ನು.
ಹಾಂ, ತುಂಬ್ಕೊಂಡ್ರಪ್ಪ ಬಾಟಲ್ ಬಾಟಲ್ ತುಂಬ್ಕೊರಿ ಬಟ್ ಚಪ್ಪಲ್ ಹಾಕೋ ಹೋಗಿ.
ಬೇಡ. ಮತ್ತೆ ನಾನು
ಈಗ ಸ್ನೇಹಿತರೆ ಇವರಿಬ್ಬರಿಗೆ ನಾಷ್ಟ ಹಾಕೊಟ್ಟೇನ್ರಿ, ಉಪ್ಪಿಟ್ಟು ನಾಷ್ಟ ಮಾಡಾಕತ್ಯಾರ. ಆ ಟೈಮ್ 9 ಗಂಟೆ ಆಯ್ತು, ನಾ ಪೂಜೆ ಮಾಡ್ಬೇಕು, ಹಂಗಂದ ಹಾಕೊಟ್ಟೀನಿ. ಇಲ್ಲ ಒಂದು ಕಿರಿಕಿರಿ ಕೊಡ್ತಾರೆ. ಬಿಸಿಲಿತ್ತು ರೀ ಇಷ್ಟೊತ್ತು, ಸ್ಟ್ರಾಂಗ್ ಬಿಸಿಲಿತ್ತು. ಈಗೆಲ್ಲ ಸ್ವಲ್ಪ ಕಡಿಮೆ ಆಯ್ತು, ಮಾಡಾಗುತ್ತೆ ಏನೋ ಗೊತ್ತಿಲ್ಲ. ಬರೀ ಈಗ ಪೂಜೆ ಮಾಡಿ ಮತ್ತೆ ನಾನು ನಾಷ್ಟ ಮಾಡಬೇಕು.
ಅವ್ರು ಮಾಡಾರ.
ಸ್ನೇಹಿತರೆ, ನಾನು ಈ ಡ್ರೆಸ್ ಹಾಕ್ಕೊಂಡೆ. ಮನೆಗೆ ತಕ್ಷಣ ನೈಟಿ ಹಾಕೋತೀನಿ, ಹೊರಗಡೆ ಹೋದ್ರೆ ಡ್ರೆಸ್ ಹಾಕೋತೀನಿ. ಯಜಮಾನ್ರು ಬೈತಾರೆ ನೈಟಿ ಮೇಲೆ ಹೋದ್ರೆ. ಒಂದೊಂದು ಸರಿ ಅಂಗಡಿಗೆ ಅರ್ಜೆಂಟಾಗಿದ್ದಾಗ ಹಾಗೆ ಹೋಗಿರ್ತೀನಿ. ಆದರೆ ಇಂಥ ಒಟ್ಟು ಗಾರ್ಡನ್ ಪಾರ್ಡನ್ ಹಿಂಗೇನೋ ಒಟ್ಟು ಸ್ವಲ್ಪ ಅಂಗಡಿ ಬಿಟ್ಟು ಇಲ್ಲ ಇದು ಮನೆ ಏರಿಯಾ ಬಿಟ್ಟು ಹೋಗ್ತೀನಂದ್ರೆ ಡ್ರೆಸ್ ಹಾಕೊಂಡು ಹೋಗಿರ್ತೀನಿ. ಗಾರ್ಡನ್ಗೆ ಹೊರಟಿವಿ ಈಗ. ಅವರಿಗೆ ಡಬ್ಬಿ ಕೊಟ್ಟು ಹೋಗ್ತೀವಿ. ಇದೊಂದು ಮಾಡ ಬರ್ತಾ ಹೋಗುತ್ತಾ ಬರ್ತಾ ಹೋಗುತ್ತಾ. ಹಾಂ, ಚೆಂದಾಗಿ ಹಂಗೆ ಮಾಡತೈತಿ. ಅಡುಗೆದಿನ್ನು ಏನೂ ಯೋಚನೆ ಇಲ್ಲ. ಬಿರಿಯಾನಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಮೊಟ್ಟೆ ಬಿರಿಯಾನಿನ ಬಂದು ಒಂದು ತಾಸು ಆಡ್ಸ್ಕೊಂಡು ಕರ್ಕೊಂಬರ್ತೀನಿ ರೀ. ಇಲ್ಲ ಸುಮ್ಮನೆ ಇಲ್ಲೇ ಮನ್ಯಾಗ ಗದ್ದಲ ಅಂದ್ರೆ ಗದ್ದಲ ಆಡ್ತಾರೆ, ಒಟ್ಟು ಸುಮ್ಮನೆ ಇರೋದು ಅವ್ರು. ಏನಾರು ಮಾಡಿ ಸುಮ್ಮನೆ ಇರಿಸ್ಬೋದು ರೀ. ಅಂದ್ರೆ ಹೇಳೇ 4 ದಿನ ಆತವನು ಒಟ್ಟು ಸಂಡೇ ಗಾರ್ಡನ್ ಅಂತೇಳಿ.
ಬಾಬಿ ಯಾವಾಗ್ಲೂ ಸಂಜೆ ಗಾರ್ಡನಿಗೆ.
ನಿನ್ ಶೂ ಬಿಸಿಲಿಗೆ ಹಾಳಾಗಲ್ಲ, ಬಾಕ್ಸಿಗೆ ಹಾಕಿ ಎತ್ತಿಡ್ಬೇಕು ಅವನ, ಹಂಗ ಬರ್ತಾವನ. ಇಲ್ಲಿ ನೋಡ್ರಿ, ಫಸ್ಟ್ ಸ್ಟ್ಯಾಂಡರ್ಡ್ ಸ್ಕೂಲ್ ಶೂ ಏನಾಗಿಲ್ಲ, ಬ್ಲ್ಯಾಕ್ ಶೂ ಹಂಗೆ ಅದು ಸೈಜ್ ಬರ್ವಲ್ವಾಗೈತಿ.
ಬಾಕ್ಸ್
ಹಾಗಾಗಿ ಹೊಸ ತರ್ಸ್ಕೊಂಡ ಅವನ ಒಂದೇ ಸಲ ಹಾಕೊಂಡು ಹೋಗ್ಯಾನ. ಈಗ ಮನುಷ್ಯ ಫ್ರೈಡೆ ಇವು ತನಗೆ ಬರ್ತಂದ್ರೆ ಇವ ಇಸ್ಕೊಂಡಿಲ್ಲ ಅವನು, ನಂಗೆ ಹೊಸ ಬೇಕು ಅಂತ ಹಂಗೆ ಹಂಗೆ ಉಳಿದ್ರು. ಈಗ ಮತ್ತೆ ಜೊತೆ ಆರ್ಡರ್ ಮಾಡಿ.
ಯಾವ್ದ ಪಾಪು ಓದ್ತಿ ದೊಡ್ಡವಾದ ಏನು
ಪಾಪ ದೊಡ್ಡವಾದ್ರೆ ಬಾ ಶಾಲೆಗೆ ಬರ್ರಿ.
ಮತ್ ನಮಗ ನಾನು ದೊಡ್ಡ ಆಗಿ ಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್. ನಾನು ಫಸ್ಟ್ ನನಗೆ ಎಷ್ಟು ಚಾನಲ್ ನನಗೆ ಎಷ್ಟು channel? LKG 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 ಅಂದ್ವ
Junior KG, junior first KG, UKG ಅಂದ್ರೆ ಜೂನಿಯರ್ KG.
ಸೆಕೆಂಡ್ KG.
Third ಅಂದ್ರೆ ಅಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಬಂದಿರ್ತೈತಿ, ಮೂರನೇ ವರ್ಷ ಅಂದ್ರೆ. ನೋಡ್ರಿ, ನಾವು ಹೊಂಟಿದ್ವಿ ಅಂಗಡಿಗೆ, ಬಾಕ್ಸ್ ಇವ್ರಿಗೆ ಡಬ್ಬಿ ಕೊಟ್ಟತ್ತ ಗಾರ್ಡನ್ಗೆ ಹೋಗೋಣ ಅಂತೇಳಿ ಬಂದು ಬಿಡ್ರಿ ಎದುರುಗಡೆ. ಇಲ್ಲೇ ಪೊಲೀಸ್ ವ್ಯಾನ್ ದಾಟಿಲ್ಲ, ಇಲ್ಲೇ ನಮ್ಮ ಓಣ್ಯಾಗ ಬಂದ್ರು.
ಕರೆಕ್ಟ್ಲಿ ಟೈಮ್ ಬಂದ್ಬಿಡೋದು.
ಇವರು ಮನೆಯಿಂದ ಹಠ ಮಾಡಾಕ್ತಾರೆ ಗಾರ್ಡನ್ಗೆ ಒಂದು ಸಂಡೇ ಅಂತೇಳಿ. ನಿಂಗೆ ಗೊತ್ತೈತಿ ಅನ್ಕೊಂಡು ನಾನು ಹೇಳೀನಿ ಅನ್ಕೊಂಡಿನಿ, ಹಂಗೆ ಕನ್ಫ್ಯೂಸ್ ಐತೆ.
ಸರಿ, ಈ ಟೈಮ್
ಆದ್ರೆ ನಾಷ್ಟಾ ತರಕಂತ ಕೊಡಕಂತ ಬರ್ತೀನಿ ಅಂತ ಹೇಳಿದ್ನಲ್ಲ.
ಈಕೆ ಮಾಡೋದು ಒಂದೊಂದಲ್ರಿ ಕುತಂತ್ರ ಆಪ್ಕೆ ಅಂದ್ರೆ ಸುಮ್ಮನೆ ಹೇಳಂಗಿಲ್ಲ ನಾನು.
ಹಾಂ, ಹೌದು ಹೌದ್ರಿ, ಭಾಳ ತಡ್ಕೋ.
ಹಾಂ, ಭಾಳ ಭಾಳ ಜೀವ ತಿಂತಾಳ್ರಿ.
ಹಾಂ, ಜೀವ ತಿಂತಾರೆ, ತಿಂತೀನಿ ರೀ.
ಬರ್ತೀರಿ ಅಲ್ಲಿಗೆ?
ಹಾಂ, ಬರ್ತೀವಿ ತೋರಿ, ಡಬ್ಬಿ ತೋರಿ, ಮತ್ತು ನಿಮ್ಮದು ಬ್ಯಾಗ್ ತೋರಿ. ಏ, ನಿಮ್ಮ ಬಾಟಲ್ ತೋರು, ಅದು ಪಪ್ಪನ ಟಿಫನ್ ತೋ.
ಹ್ಞೂ, ಕೊಡ ಬರ್ರ ಹೋಗೋಣ.
ಹಾಂ, ನಡ್ರಿ.
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಯಾಕಂತಂದ್ರೆ ಈ ಕ್ಲಿಪ್ಪಿಂಗ್ಸ್ ಈ ವಿಡಿಯೋ ಏನದಾವಲ್ಲ, ಇವು ಊರೋಗಿಂದ ಮೊದಲೇ ರೀ, ನಾವು ಜಗಳ ಮಾಡೋಕ್ಕಿಂತ ಮೊದಲಾಗಿದ್ದು. ಯಾಕಂದ್ರೆ ಅಲ್ಲಿ ಮ್ಯಾಲೆ ನೋಡ್ತಿರ್ಬೋದು ನೀವು, ಸೀಟ್ಸ್ ಅದಾವೆ ನಮ್ಮ ಅಂಗಡಿ ಒಳಗೆ. ನಮ್ಮ ಅಂಗಡಿ ಒಳಗೆ ಅವಾಗಿನ ತಗಡು ತೆಗ್ದಿದ್ದಿಲ್ಲ, ನಿಮಗೆಲ್ಲ ಗೊತ್ತಾಗಿರ್ತೈತಿ ಕಾಯಂ ವ್ಯೂವರ್ ಆಗಿದ್ರೆ. ಆಮೇಲೆ ನಾನು ಹಾಕೋಕೆ ಕುಂತೀನಿ ಅಲ್ರಿ, ಟೇಬಲ್ ಹಿಂಗೆ ಅಡ್ಡ ಹಾಕಿವ್ರಿ ನಾವು. ಈಗೆಲ್ಲ ಈ ಕಡೆ ಉದ್ದ ಹಾಕಿವಿ, ನೋಡ್ತಿರ್ಬೋದು ನೀವು. ಕಾಯಂ ವ್ಯೂವರ್ ಆಗಿದ್ರೆ ಗೊತ್ತಿರ್ತೈತಿ, ಹಾಗಾಗಿ ಎಲ್ಲರ ತಲೆಗೂ ಬರ್ತಿರ್ತೈತಿ. ಆಮೇಲೆ ಭಾಳ ಜನ ನಾಟಕ ನಾಟಕ ಅಂತನ ನೆಗೆಟಿವ್ ಕಮೆಂಟ್ಸ್ ಹಾಕೋರಿಗೆ ಹೇಳಾಕತ್ತೀನಿ. ಹಾಗಾಗಿ ಇದು ನಾವು ಆ್ಯಕ್ಚುಲಿ ಊರಿಂದ ಬಂದಮೇಲೆ ಏನೋ ಸರಿಯಾಗಿ ಅಷ್ಟು ಮಾತಾಡಿಲ್ಲ ರೀ, ಇಬ್ಬರು ಸೇರಿ ಲಾಗ್ ಮಾಡಿಲ್ಲ. ಹಾಗಾಗಿ ನಾನು ನಿನ್ನೆ ಏನೂ ಲಾಗ್ ಮಾಡೋಕೆ ಹೋಗಿಲ್ಲ, ವಿಡಿಯೋನೇ ಹಿಡ್ದಿದ್ದಿಲ್ಲ. ಬಂದಮೇಲೆ ಅವ್ಳು ಸ್ಟಾರ್ಟ್ ಮಾಡ್ತಾ ಅಂದ್ಕೊಂಡೆ, ಅವಳು ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಹೋಗಿಲ್ಲ.
ಏನು ಮಾಡ್ಬೇಕು, ಎಲ್ಲರೂ ಕೇಳಾತಿದ್ರಿ ನೀವು ಭಾಳ ಜನ ಭಾಳ ಜನ ಕಮೆಂಟ್ ಹಾಕಿದ್ರಿ. ಕಾರಣ ಏನಂತಲೇ ಹೇಳಿಲ್ಲ ನೀವು. ಸುಮ್ಮನೆ ನಮ್ಮ ಒಂದು ಫ್ಯಾಮ್ಲಿ ಕುಟುಂಬ ಯೂಟ್ಯೂಬ್ ಕೂಡ ನಮ್ಮ ಫ್ಯಾಮ್ಲಿ ಅಂತ ಹೇಳ್ತೀರಿ ಅಂತ ಹೇಳಿ ಅನ್ನಕತ್ತೀರ ಅಂತ ಹೇಳಿ ನಾನು ಈ ವಿಡಿಯೋ ಯಾವುದೇ ವಿಡಿಯೋ ಇದ್ದಿಲ್ಲ ನನ್ನ ಕಡೆ. ಅದಕ್ಕೆ ಈ ವಿಡಿಯೋಕ್ಕೆ ಜೋಡಿಸ್ಕೊಂಡು ಮಾಡಾಕತ್ತೀನಿ ರೀ. ಇದ್ದಿದ್ದು ಹೇಳಾಕತ್ತೀನಿ, ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನಂಬೋರಿಗೆ ಇದು, ನಮ್ದೇವ್ರಿಗೆ ಏನು ಮಾಡೋಕೆ ಆಗೋದಿಲ್ಲ.
ಕಮ್ ಕಮ್ಗ ಮಾಡ್ಕೊಡ್ತಿದ್ಲ ನನ್ನ ಹೆಂಡ್ತಿ ಅಂತೇಳಿ ನೆನ್ಸ್ಕೊಳಕಾರ ಬೇಕಲ್ಲ.
ಏನು ಮಾಡಾಕತ್ತಿ? ಕಮ್ ಕಮ್ಮ ನಾನು ಮಾಡ್ತೇನೆ ಅಡುಗೆ, ನೀವು ಬೇಕು ಮಾಡ್ತೇನೆ.
ನಾ ನಾ ಎಲ್ಲಿ ಇಲ್ಲ ಅಂದೆ, ನೀ ಮಾಡಲ್ಲ ಅಂತ.
ನಿನ್ನ ಹೆಂಡತಿ ಕಮ್ ಕಮ್ಗೆ ಅಡುಗೆ ಮಾಡಾಕತ್ತಾಳ್ರಿ. ಏನೋ ನನ್ಗೆ ಹುರಿದಿಟ್ಟಾಳೆ. ನೀವು ತತ್ತಿ ತತ್ತಿ ಅಂತಾರೆ ನೀವು. ಅಚ್ಚ ಅಚ್ಚ.
ಅದು ಕುದಿಲಿ ಮಸಾಲೆ.
ಮಸಾಲೆ ಕುದ್ಮೇಲೆ ಅದು ಹಾಕ್ಬಿಡ್ದು.
ಮತ್ತೆ ಯಾವ ಮಸಾಲೆ ಹಾಕಲ್ಲ ಅದಕ್ಕೆ. ಟೊಮೆಟೊ ಕೊಬ್ಬರಿ ಮಿಕ್ಸ್ ಮಾಡಿರ್ತೀನಿ, ಮಿಕ್ಸಿ ಹಾಕೀನಿ ಸಾಕು. ಗೋಡಂಬಿ ಹಾಕ್ತಿದ್ದೆ, ಗೋಡಂಬಿ ತರದ ಬಿಟ್ರಮ್ಮ ಯಜಮಾನ್ರು.
ತಂದ್ರೆ ಹುಳ ಕೆಲಸ ಹುಳ ತಿಂದು ತಿಂದು ಹೋಗ್ಯಾವ.
ಸ್ವೀಟ್ ಐತಿಲ್ಲ, ಹುಳಿ ಇದು ಬೇಡ.
ಸ್ವೀಟ್ ಐತೆ, ಮಸ್ತ್ ಐತಿ. ಭಾಳ ದಿನ ಆಯ್ತು ತಿಂದಿಲ್ಲ. ಇನ್ನೊಂದು ಗೊತ್ತು ಏನು ತಿಂದ್ರೆ ನಾಳೆ ಎಷ್ಟು ಸ್ವಚ್ಛ ಆಯ್ತು ಗೊತ್ತು?
ನಾಲ್ಕು ಸ್ವಚ್ಛ ಆಯ್ತಾ, ವಿಟಮಿನ್ ಸಿ ಇರುತ್ತೆ.
C D A B C D ಎಲ್ಲ ಇರುತ್ತೆ ಅದ್ರೊಳಗೆ.
ವಿಟಮಿನ್ ಸಿ ಅಷ್ಟೇ ಇರುತ್ತೆ.
ಓಕೆ, ಆಲ್ ರೈಟ್. ಕುದೀತಾ ಅಲ್ಲಿ ಕಿಟಕಿ ಓಪನ್ ಮಾಡಿ, ಗಾಳಿ ಹೋಗ್ಬೇಕಲ್ಲ ಹೊರಗೆ. ಈಗ ಬಂದರೆ ಅಂಗಡಿಯಿಂದ ಬರೋಣ ಮೇಡಮ್ ಅವರು ಅಡುಗೆ ಮಾಡಾಕತ್ತಾಳ. ಗಂಡಗೆ ಮಾಡತ್ತೇನು ಮಕ್ಳು ಮಾಡತ್ತೆ?
ಎಲ್ರಿಗೂ.
ಓಕೆ, ಅಚ್ಚ ಅಚ್ಚ.
ನಂಗೆ ರಾಗಿ ಮುದ್ದೆ ತಿನ್ಬೇಕಂತ ಆಗತೈತಿ.
ಹಾಂ,
ಅವ್ನು ಗಂಜಿ ಮಾಡೋದಂದೆ ತನ್ಮನು. ಅದಕ್ಕೆ
ಏನಾರು ಒಂದು ಮಾಡಿ ನಮಗೆ ಇದ್ದಿದ್ದು ಹಾಕ್ಕೊಡು, ನಾವು ಮುಕ್ಕೋತೀವಿ ದನ್ಕೊಂಬಂದು. ಚಲೋ ಅದಾವ ತಾನು ಮನು ಎಮ್ಮಿ ಹೋಳಿಲ್ಲ ಸ್ವೀಟ್ ಇಲ್ಲ, ಮೀಡಿಯಮ್ ಅದಾವಲ್ಲ. ನೋಡ್ರಿ ಮೊಟ್ಟೆ ಸಾರು ಹಿಂಗೆ ಬಂದದ. ಅವ್ರು ಈಗ ಗಂಜಿ ಇಡಾಕ ಮುದ್ದೆ ಮಾಡಕ್ಕೆ ಹೊಂಟ್ರ. ನಮ್ಗೆ ರಾತ್ರಿದ ಅನ್ನ ಐತ್ರಿ. ನಾ ಬಡ ಬಡ ಬ್ಯಾಟಿಂಗ್ ಮಾಡಿ ಮಕ್ಕೊಂಬಿಡ್ತೇನೆ ರೀ ಊಟ ಮಾಡಿ. ಅವ್ರಿಗೆ ಹಸಿವಿಲ್ಲ ಅಂತ್ರಿ ನಾ, ಹಂಗಾಗಿ ನಮ್ಮ ತನುಗ ನಮ್ಗೆ ನಂಗೆ ಹಸಿವಾಗೈತಿ. ತನ್ನ ನಾ ಊಟ ಮಾಡೋಣಪ್ಪ. ಅವ್ರು ಇನ್ನೂ ಅವ ಆಟ ಆಡಕತ್ತಾನ, ಅವ್ರು ಆಮೇಲೆ ಅವ್ರ ಮಮ್ಮಿ ಮನು ಆಮೇಲೆ ಊಟ ಮಾಡ್ತಾರೆ. ಓಕೆ,
ಆಟ ಎಲ್ಲ ತುಂತಿಲ್ಲ, ತುಂಬಾ ತುಂತಿಲ್ಲ.
ಅವ ಆತನ ಅಲ್ಲ ತನ್ನೋಲಲ್ಲಿ ಎಷ್ಟು ನಟ್ಟ ಮಾತಿದಿ.
ಇಲ್ಲ, ಅವನ್ನ ಅಲ್ಲಿ ಬೋಟ್ಸ್ನೆ ಅಂತ ತುಂತಿ.
ಸರಿ, ಊಟ ಮಾಡ್ಬಾ.
ಎಂದು ಅಲ್ಲೇ ಬಂದೇ ಬಿಟ್ಟೆ ನಾನು.
ಬಂದೇ ಬಿತ್ತಿ ಬಿಲು. ಅದು ಇವತ್ತು ಏನು ಕೋ ಇನ್ಸಿಡೆಂಟ ನೋಡ್ರಿ. ನಾನು ಕರೆದೆ, ಎಲ್ಲರೂ ಕೇಳಾಕತ್ತಾರ, ಎಲ್ಲರೂ ಕಮೆಂಟ್ ಹಾಕಾಕತ್ತಾರ ಏನು ಜಗಳ ಅಂತ. ಆ ಕಾರಣ ತಿಳಿಸು ಮುಂದೆ ಲಾಗ್ ಮಾಡಾಕತ್ತಿ ಬಿಡಾಕತ್ತ ಅಂತೇಳಿ. ಮತ್ತು ನಾನು ಕೂಲಾಗಿ ಕೇಳಿದಾಗ ಅವಾಗ ಲಾಗಿಗೆ ಬಂದ್ರಿ, ಕಾರಣ ಏನಂತ ಕೇಳ್ರಿ. ಮತ್ತು ನಾ ವಿಡಿಯೋ ಮಾಡ್ಬೇಕು ಬಾ ಅಂತ ಕರೆದಾಗ ಅವಳು ಬೇಗ ಬರಲಿಲ್ಲ ರೀ. ಹಿಂಗೆ ಹಿಂಗೆ ಮತ್ತು ಅವ್ರಿಗೆ ಹೇಳಬೇಕಲ್ಲ, ಎಲ್ಲರೂ ಕಮೆಂಟಾಗಿ ಕೇಳಕತ್ತಾರ ಕಾರಣ ಏನಂತ ಕರೆದಾಗ ಬಂದ್ಲು. ಅದೇನಂತಂದ್ರೆ ಇವತ್ತು ಕೂಡ ಅವಳು ಅದೇ ಡ್ರೆಸ್ ಹಾಕ್ಬಿಟ್ಟಾಳ್ರಿ, ಗ್ರೀನ್ ಡ್ರೆಸ್ ಹಾಕೊಂಡಿದ್ಲು, ಅದೇ ಡ್ರೆಸ್ ಮೇಲೆ ಇದ್ಲು. ನಮ್ಮ ಮೊದಲಿರೋ ವಿಡಿಯೋನ ಅದೇ ಸೇಮ್ ಡ್ರೆಸ್ ಇತ್ತು. ಮತ್ತು ನೀವು ಇದಕ್ಕೆ ಏನಂತಾರೋ ಗೊತ್ತಿಲ್ಲ. ನಿಜ ರೀ, ಇವತ್ತಿನ ವಿಡಿಯೋ ಅಂತೂ ಅಲ್ಲ. ಮೊದಲು 10 ನಿಮಿಷದ ಏನಂತಿಲ್ಲ ರೀ, ಅದು ಎಲ್ಲ ಹಳೆ ಲಾಗ್. ಹಾಯ್ ರೀ, welcome back ರೀ. ನಮ್ಮ ಸ್ಪೆಷಲ್ ಗೆಸ್ಟಿಗೂ ಸ್ವಾಗತ ಸುಸ್ವಾಗತ.
ಏನಿಲ್ಲ ರೀ, ಎಲ್ರಿಗೂ ಒಂದು ಕುತೂಹಲ ಐತೆ. ತನ್ಮಯ ಸೌಂಡ್ ಕಡಿಮೆ ಮಾಡಪ್ಪಾಜಿ. ಅದು ತನ್ಮಯ ಸ್ಕೂಲಿಂದ ಈಗ ಬಂದ್ರಿ, ಕರ್ಕೊಂಬಂದು ಎಲ್ಲ ಭಾಳ ಜನ ಕೇಳ್ತಿದ್ರಿ, ಎದಕ್ಕೆ ಜಗಳ ಆತು, ಎದಕ್ಕೆ ಮನೆ ಬಿಟ್ಟು ಹೋಗಿದ್ದೆ ಅಂಥೇಳಿ. ನಮ್ಮಿಬ್ಬರ ನಡುವೆ ಆಲ್ಮೋಸ್ಟ್ ಗೊತ್ತೈತಲ್ರಿ, love marriage ಒಳಗೆ ಆಲ್ಮೋಸ್ಟ್ ನಾ ಪ್ರತಿ ವಿಡಿಯೋದಾಗ ಹೇಳ್ಕೊಂಡು ಬಂದೀನಿ. ಆಮೇಲೆ ಈಗಿನ ಜನ್ರೇಷನ್ ಒಳಗೆ ನೀವು ಭಾಳ ಜನ ಕಪಲ್ಸ್ ರೀಲ್ಸ್ ಮಾಡಿ ಹಾಕಾಕತ್ತಾರ, ಲವ್ ಮ್ಯಾರೇಜ್ ಆದ್ರೆ ಹೆಂಗೆ ಅಂತೇಳಿ ಕಾಮಿಡಿ ಮೂಲಕ ತೋರಿಸ್ತಾರೆ. ಅದು ಕಾಮಿಡಿ ಏನೈತಲ್ಲ ಹಂಗೆ ರಿಯಾಲಿಟಿ ನಮ್ಮ ಜೀವನದಾಗ ನಡೆಯಕತ್ತೈತಿ, ನಡೆಯಕತ್ತಿರ್ತೈತೆ ಅಂತಲೇ ಹೇಳ್ಬೋದು. ಭಾಳ ಕ್ಲೋಸ್ ಇರ್ತೀವಿ, ಸದರ ಜಾಸ್ತಿ ಇರುತ್ತೆ. ನೀವು ಹೇಳ್ತಿರಲ್ಲ ಸದರ ಜಾಸ್ತಿ ಕೊಟ್ಬಿಟ್ಟೆ ಅಣ್ಣ ನೀನು, ಸದರ ಜಾಸ್ತಿ ಕೊಟ್ಟು ಅದಕ್ಕೆ ಇಲ್ಲಿ ಕೂತಾಳ ಅಂತೇಳಿ. ಖರೇನ ಇಲ್ಲ, ಇದು ಒಂದು ಬಂಗಾರ ತಂದು ಕೊಡು ಅಂತಾರಲ್ಲ, ಒಂದು ಸೀರೆ ತಂದು ಕೊಡು ಅಂತಾರಲ್ಲ, ಅದನ್ನಂತ ಯಾವತ್ತೂ ಜೀವನದಾಗ ಕೇಳೇ ಇಲ್ರಿ. ಯಾಕಂತಂದ್ರೆ ಆಕೆ ಕೇಳ್ಕೊಂಡು ಬಂದ ನಾನು ಕೊಡಿಸ್ಬಿಟ್ಟಿರ್ತೀನಿ. ಹಾಗೆ ಅಂತ ಅಂಥವೆಲ್ಲ ಅಲ್ರಿ. ನಮ್ಮ ಜಗಳ ಏನು ವಾದ, ಮಾತು, ವಾದ ವಾದ. ಆಮೇಲೆ ಸಡನ್ಲಿ ನನಗೆ ಜಾಸ್ತಿ BP ಇರ್ತೈತೆ ರೀ, ಸಿಟಿಲಿ ನಾ ಬೈಯೋದು, ಆಕೆಗೆ ಅದು ಸಹಿಸ್ಕೊಳೋದಿಲ್ಲ. ಆಮೇಲೆ ಎಲ್ಲಾರು ಒಂದ್ಕಿಂತ ಎರಡು ಜಾಸ್ತಿ ಮಾಡಿ ಲೇ ಅಂತ ಅಂತ ಜೋರು ಬೈದ್ರು ಅಳಕತ್ಬಿಡ್ತಾಳೆ ರೀ. ಅದೊಂದು ಮೇನ್ ನಮಗೆ. ಅದನ್ನೆಲ್ಲ ಹೇಳ್ಬಾರ್ದು, ಅವನ್ನೆಲ್ಲ ಪರ್ಸನಲ್ ಆದ್ರೆ ಅನಿವಾರ್ಯತೆ. ಹೇಳ್ಯಾರಲ್ರಿ ಮೇಡಮ್ ಅವ್ರು, ನಮ್ಮ ಕುಟುಂಬ ನಮ್ಮ ಕುಟುಂಬದೆಲ್ಲ ಹೇಳ್ಕೊಬೇಕಂತೇಳಿ. ಅವ್ರ ಕುಟುಂಬಕ್ಕೆ ನಿಮ್ಗೆ ನಮ್ಮ ಕುಟುಂಬಕ್ಕೆ ಎಲ್ಲ ಕೂಡ ತಿಳಿಸಾಕತ್ತೀನಿ.
ಎಷ್ಟು ಭಾಳ ದಿನದ ನಂತರ ನಾನು ಮತ್ತೆ ಲಾಗ್ನಾಗ ಬಂದಿರೋದು. ಸುಮಾರು ಜನ ಅಂತೂ ನನ್ನ ಏನದು ನೀವು ಲಾಗು ಮಾಡಬೇಡ್ರಿ, ಅಣ್ಣನ ಮಾಡಲಿ, ಅಣ್ಣ ಚಲೋ ಮಾಡ್ತಾನೆ ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕಿರಿ.
ಬರಕ್ಕೆ ಹೋಗ್ಬೇಡ ನೀನು.
ಅದು ನಿಮ್ಗೆ ಅನಿಸಿದ್ದು ನೀವು ಕಮೆಂಟ್ ಹಾಕಿರಿ, ನನಗೆ ಅನ್ಸಿದ್ದು ನಾನು ಮಾಡ್ತೀನಿ ರೀ. ಯಾಕಂದ್ರೆ ಅವ್ರವ್ರದ್ದು ಅವ್ರಿಗೇನು ಇಷ್ಟ ಅದು ಮಾಡೋಕೆ ರೈಟ್ಸ್ ಐತಿ. ಸೊ ಹಾಗಾಗಿ ನಾನು ಲಾಗ್ ಮಾಡ್ಕೊಂಡು ಬಂದೀನಿ, 3 ವರ್ಷದಿಂದ ನಾನು ಮಾಡ್ತೀನಿ. ಈಗ ಸುಮಾರು ಎಲ್ಲ ಲಾಗ್ ನೋಡ್ಕೊತ ಬಂದಿರಿ. ಯಜಮಾನ್ರು ಲಾಗ್ಸ್ ಮಾಡೋದೇನೋ ಮಾಡೋದೇನೋ ಮಾಡೋದೇನೋ, ಅಪ್ಲೋಡ್ ಮಾಡೋದು ಮಾಡೋದು ಮಾಡೋದು, ನೀವು ನೋಡಿ ಹಂಗೆ ಕಮೆಂಟ್ ಹಾಕೋದು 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 ಮಾಡೀರಿ. ಮೇನಾಗಿ ಸ್ಟಾರ್ಟಿಂಗ್ ಸ್ವಲ್ಪ ದಿನದ ಲಾಗ್ನಾಗ ಕೇಳಿದ್ರಿ, ಏನಾಯಿತು, ಯಾವ ಕಾರಣಕ್ಕೆ ಈ ಥರ ಎಲ್ಲ ಜಗಳ ಮಾಡ್ಕೊಂಡ್ರಿ, ತವ್ರ ಮನೆಗೆ ಹೋಗೋ ಅಂಥದ್ದು ಅಂಥದ್ದು ದೊಡ್ಡ ಜಗಳ ಏನಾಯ್ತು ನಿಮ್ಗೆ, ಯಾವ ಕಾರಣಕ್ಕೆ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕೆ ರೀಸನ್ ಇವತ್ತಿನ ಲಾಗ್ನಾಗ ನಾನು ಕೊಡ್ತೀನಿ ರೀ, ಏನಾಗಿತ್ತು ಅಂತ ಹೇಳ್ಬಿಡ್ತೀನಿ. ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ ರೀ, ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಶಾರ್ಟ್ ಸ್ವೀಟಾಗಿ ಹೇಳ್ಬಿಡ್ತೀನಿ.
ಚಂದ ಚಂದ ಹೇಳು, 6 ಗಂಟೆ ಮಟ್ಟ ಅಂದ್ರೆ.
ನನಗೆ ಈ ವಿಷಯವಾಗಿ ಮಾತ್ರ ನೀವೇನು ನನಗೆ ಇದುವರೆಗೆ ಏನು ಕಮೆಂಟ್ ಹಾಕಿದ್ರಲ್ಲ, ಶಿಲ್ಪ ಡೌರಾಣಿ, ಶಿಲ್ಪದ ಓವರ್ ಆತು, ಶಿಲ್ಪನ ದಿಮಾಕು, ಶಿಲ್ಪದ ಸೊಕ್ಕು ಜಾಸ್ತಿ ಐತಿ, ಶಿಲ್ಪ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಅಂತೇಳೆಲ್ಲ ಏನು ಕಮೆಂಟ್ ಹಾಕಿರಲ್ಲ ಪರ್ಟಿಕ್ಯುಲರ್ ಅವ್ರಿಗೆ, ಅವ್ರು ಮಾತ್ರ ಇದಕ್ಕೆ ಈ ಕಾರಣ ತಿಳ್ಕೊಂಡು ನೀವು ನನಗೆ ಕಮೆಂಟ್ ಹಾಕ್ರಿ. ಸರಿಯಾ ತಪ್ಪಾ, ಇಲ್ಲ ನನ್ನ ತಪ್ಪೋ ಇವ್ರ ತಪ್ಪೋ ಅಂಥೇಳಿ ಹೇಳ್ತೀನಿ. ಜಗಳ ಆಗಕ್ಕೆ ಕಾರಣ ಏನಿಲ್ಲ ರೀ, ಹಂಗೆ ಗಂಡ ಹೆಂಡ್ತಿ ಖುಷಿ ಖುಷಿಯಾಗಿ ಹೊರಗಡೆ ಹೋಗಿರ್ತೀವಿ. ಈ ಒಂದು ಶಾಪಿಂಗ್ ಅಂದ್ಕೊಳ್ರಿ,
ಬುಕ್ಸ್ ತರಕ್ಕೆ ಹೋಗಿದ್ವಿ, ಮನೆ ತಂದು ಸ್ಕೂಲಿಂದ ಬುಕ್ಸ್ ತರಕ ಹೋಗಿದ್ವಿ.
ಈ ಥರ ಹೊರಗಡೆ ಹೋದಾಗ ಇದು ಒಂದೇ ಅಲ್ರಿ, ಸುಮಾರು ಒಟ್ಟಿನಲ್ಲಿ ಹೊರಗಡೆ ಹೋದಾಗ ಈಗ ಮೊನ್ನೆ ಹೋಗಿದ್ದು ಮಾತ್ರ ನಾವು ಬುಕ್ಸ್ ತೊಗೊಳಕ್ಕೆ ಹೋಗಿದ್ವಿ ತನ ಮನೆಗೆ. ಹೋದಾಗ ಗಂಡನ ಖುಷಿ ಖುಷಿಯಾಗಿ ಹೋಗಿರ್ತೀವಲ್ರಿ ಎಲ್ಲಾದ್ರೂ. ಅಲ್ಲಿ ಅದು ಏನೋ ಇಲ್ರಿ ಮ್ಯಾಟ್ರ್, ಅದು ಎಂಥದ್ದು ತಲೆಗೆ ಹೋಗುವಂಥದ್ದು ಮ್ಯಾಟ್ರ್ ಇರಲಿ, ಏನೋ ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿರೋಂಥ ಮ್ಯಾಟ್ರನ್ನ ಇರ್ಬೋದಾಗ. ಆದ್ರೆ ಹೋದಲ್ಲೇ ಅಂದ್ರೆ ಅಲ್ಲಿ ಎಲ್ಲ ಪಬ್ಲಿಕ್ ಒಳಗೆ ಇಲ್ಲ ಫ್ರೆಂಡ್ಸ್, ಫ್ಯಾಮ್ಲಿ, ರಿಲೇಟಿವ್ಸ್ ಇವ್ರ ನಡುವೆ ಅವರೆಲ್ಲ ಸೇರಿದಾಗ ಹೆಂಡತಿಗೆ
ನೋವಾಗೋ ಥರ ನಡ್ಕೊಳ್ಳೋದು, ಹರ್ಟ್ ಆಗಂಗೆ ಮಾಡೋದು, ಬೈಯೋದು, ರೇಗೋದು, ಅದು ನಂಗೆ ನೀವು ಸುದ್ರಾಮನ್ ಸುದ್ರಾಮ್ ಇಷ್ಟ ಆಗೋದಿಲ್ಲ ನನಗೆ. ಯಾಕೆ ಅಲ್ಲೇ ಭೂಮಿ ಕುಸ್ತು ಅಲ್ಲೇ ನಾನು ಏನಾರು ಆಗ್ಬಿಡ್ಲ ಅನ್ನೋ ಮಟ್ಟಿಗೆ ಇಲ್ಲಿ ಬಂದುಬಿಡ್ತೈತಿ. ಯಾಕಂದ್ರೆ ಅದನ್ನ ಅಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ ನನಗೆ. ನನಗಂತಲ್ಲ, ಆಲ್ಮೋಸ್ಟ್ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಎಲ್ಲ ಹೆಣ್ಮಕ್ಳು ಬಯಸೋದು ಪ್ರೀತಿ, ಗೌರವ, ಇವೆರಡನ್ನ. ಇವರು ತಂದ್ಕೊಡೋ ಬಂಗಾರ ಬೇಕಾಗಿರಲ್ಲ, ಇವರು ಕಟ್ತಾ ಇರೋ ಅಂಥ ಏನದು RCC building ಬೇಕಾಗಿರಲ್ಲ, ಏನೂ ಬೇಕಾಗಿರಲ್ಲ. ನಾವು ಬಯಸೋದು ಪ್ರೀತಿ, ಗೌರವ ಎರಡ ಮಾತ್ರ ಹೆಣ್ಮಕ್ಳು. ನಾವು ಬಯಸೋದು ಪ್ರೀತಿ, ಗೌರವ ಎರಡ ಮಾತ್ರ ಹೆಣ್ಮಕ್ಳು ಬಯಸೋದು. ಅದ್ರೊಳಗೆ ಒಂದಕ್ಕೂ ಕೊರತೆ ಆದರೂ ಸಹಿಸ್ಕೊಳಕ್ಕಾಗಲ್ಲ. ಮನೆಯೊಳಗೆ ನೂರು ಮಾಡ್ರಿ, ಮನೆಯೊಳಗೆ ಒಂದೇಟು ಹೊಡ್ಕೊಲಿ, ಹೊಡೆದಿದ್ದಾರೆ, ಏನು ತಪ್ಪಲ್ಲ, ನಿಜ ಹೇಳ್ಬೇಕು. ಯಾಕೆ ಹೇಳ್ಬೇಕು? ಯಾಕಂದ್ರೆ ನನ್ನ ಫ್ಯಾಮ್ಲಿ ಅಂತ ಅನ್ಕೊಂಬಂದ್ಬಿಟ್ಟು ಕಪಾಳಕ್ಕಂತೂ ಇಷ್ಟು ಅಲ್ರಿ, ಇಲ್ಲಿ ಮೂರು ಮೂರು ಬಾರ್ ಮೂಡಿರ್ತಾವೆ, ಬಾರ್ ಮೂಡಿರ್ತಾವ್ರ, ಹಂಗೆ ಹೊಡಿತಾರ.
ಒಂದು ಇಷ್ಟು ಕಪಾಳ ಕೊಡಿದ್ರೆ 3 ದಿನ ಮಕ್ಕೊಂಡಿರ್ತಾಳೆ. ಓ ಚರ್ಮಕ್ಕೆ
ಗಂಡ ಹೆಂಡ್ತಿ ಅಂದಮೇಲೆ ಏಯ್ ಚುಪ್, ನಾ ಇಲ್ಲ, ನಾ ಇಷ್ಟ ಮುಗಿ ಇಷ್ಟ ನೋಡ್ರಿ.
ಏನಿಲ್ಲ ರೀ, ಅವತ್ತು ಮಾರ್ಕೆಟ್ ಹೋದಾಗ ಸಾಕು ಎಳಿಬೇಡ ನೀನೀಗ. ಇದ ನೋಡ್ರಿ ಕೇಳಿದ್ದಾಳೆ, ಹಂಗಾಗಿ ನಾನು ಲಾಗ್ ಮಾಡಕ್ ಕೊಡಂಗಿಲ್ಲ ನೀನು.
ಅಲ್ಲಿ ಜಗಳ ಮಾಡಿದ್ರು ನಾನು ಕಂಟ್ರೋಲ್ ಕಂಟ್ರೋಲ್ ಅಂತ ಸೂಕ್ಷ್ಮವಾಗಿ ಹೇಳಕ್ಕೆ ಎಷ್ಟು ಪ್ರಯತ್ನ ಪಡ್ತೀನಿ ರೀ. ಮನೆಗೆ ಹೋದ್ಮೇಲೆ ಇಟ್ಕೊಂಡು ಮನೆಗೆ ಹೋದ್ಮೇಲೆ ಡಿಸ್ಕಷನ್ ಮಾಡೋಣ ಮಾಡೋಣ ಅಂತ ಅಲ್ಲೇ ಸೂಕ್ಷ್ಮವಾಗಿ ಹೇಳಿ ಹೇಳ್ದೆ ಹೇಳಿ ಹೇಳ್ದೆ ಕೇಳಿಲ್ಲ. ಸಿಟ್ಟು ಬಂತಂದ್ರೆ ಮನುಷ್ಯ ಅದು ಈ ಪ್ಲೇಸ್ ಯಾವ್ದಂತನೂ ನೋಡೋದಿಲ್ಲ. ಹಂಗೆ ರೇಗಾಡೋದು, ಹಂಗೆ ಒದ್ರಾಡೋದು, ಹಂಗೆ ಬೈಯೋದು ಮಾಡ್ಬಿಡ್ತಾರೆ. ನಂಗೆ ಅದು ಒಂಚೂರು ಒಂಚೂರು ಸಹಿಸ್ಕೊಳಕ್ಕಾಗಲ್ಲ.
ಆಗಿನ ಪೂರ್ತಿ ಕಷ್ಟ ಬೆಳೆದಿರ್ತೀನಿ, ಆಮೇಲೆ ಮತ್ತೆ ಆಮೇಲೆ ರಜೆ ಆಗ್ತೀನಲ್ಲ, ಏನು ಮನ್ಯಾಗ ಮಾಡ್ರಿ ಸಿಟ್ಟು ಏನು ಹೇಳಿ ಕೇಳಿ ಬರ್ತದೆ, ನೀವು ಯಾಕೆ ಸಿಟ್ಟು ತರಿಸ್ಬೇಕಲ್ಲಿ?
ಮನ್ಯಾಗ ಮಾಡಿರಿ, ಮನೆಗೆ ಬಂದ್ಮೇಲೆ ಮಾಡಿರಿ. ಆ ಆರ್ಗ್ಯುಮೆಂಟ್ನ ಮನೆಗೆ ಇಟ್ಕೋರಿ, ಹೊರಗಡೆ ಇಟ್ಕೋಬೇಡ್ರಿ.
ಹಾಂ ಹಾಂ ಅಂದ್ರೆ ಮನ್ಯಾಗ ನಾದ್ಬೇಕು ಶಿಸ್ತು, ಹೊರಗೆ ನಕ್ಕೊಂತ ಕುಂದ್ರ ನನಗೆ ಆ್ಯಕ್ಟ್ ಮಾಡಕ್ಕೆ ಬರಂಗಿಲ್ಲ ರೀ ಅದು.
ಅದು ಹಾಂ ಅದನ್ನು ಸಹಿಸ್ಕೋತೀನಿ ಬೇಕಾದ್ರೆ. ಮನೆಯೊಳಗೆ ಹೊಡ್ಕೋರಿ, ಬೈಕೋರಿ, ಇನ್ನೊಂದು ಮಾಡ್ಕೊರಿ. ನಾನು ಒಂದು ಹೊಡ್ಕೊಂಡ್ರು ಕೂಡ ನಾನು ಸಹಿಸ್ಕೋತೀನಿ, ಏನೇ ಮಾಡಿದ್ರು ಸಹಿಸ್ಕೋತೀನಿ. ನಂಗೆ ಹೊರಗಡೆ ಮಾತ್ರ ಅಷ್ಟಂದ್ರೆ ಅಷ್ಟು ನಾನು ಭಾಳ ಹೇಟ್ ಮಾಡುವಂಥ ಒಂದು ವಿಷಯ ಅಂದ್ರೆ ಅದು ಗಂಡಸರಲ್ಲಿ. ಇವರು ನೀವು ಹೇಳ್ದಂಗೆ ಅಣ್ಣ ಒಳ್ಳೆಯವ್ರು, ಅಣ್ಣ ಒಳ್ಳೆಯವ್ರು, ಅಣ್ಣನಂತ ಗಂಡನ ಪಡೆ ಪುಣ್ಯ ಮಾಡ್ರಿ, ಪುಣ್ಯ ಮಾಡ್ರಿ, ಪುಣ್ಯ ಮಾಡ್ರಿ, ಕರೆಕ್ಟ್ ಕರೆಕ್ಟ್.
ಮಾಡಿಲ್ಲ ಪುಣ್ಯ ಮಾಡೇ ಇಲ್ಲ.
ಪೂರ್ತಿ ಮಾತಾಡಕ್ಕೆ ಬಿಡ್ರಿ, ಅದಕ್ಕೆ ಕರೆಕ್ಟ್ ರೀ.
ಹಾಂ
ನೀವು ಜಸ್ಟ್ ಈಗ ಒಂದು 10 ದಿನದ ಲಾಗ್ ನೋಡ್ಕೊಂಡು ಹೇಳಾಕತ್ತೀರಿ. ಇಷ್ಟು ಜನ 3 ವರ್ಷದಿಂದನೇ ರೆಗ್ಯುಲರ್ ವ್ಯೂವರ್ ಆಗಿ ನೋಡಿಕೊಂಡು ಹೇಳ್ತಿರ್ತೀರಿ. ಆದರೆ ನಾನು 9 ವರ್ಷ ಮದುವೆ ಮಾಡ್ಕೊಂಡೀನಿ, ಅತ್ತಾಗ ಒಂದು 5 ವರ್ಷ ಲವ್ ಮಾಡೀನಿ. ಅಷ್ಟು ಅರ್ಥ ಮಾಡ್ಕೊಂಡೈತೆ ನಾ ಅವ್ರನ್ನ. ನನ್ಗೆ ಗೊತ್ತು ಅವ್ರು ಏನಂತೇಳಿ. ನಾನು ಪುಣ್ಯನ ಮಾಡಿದ್ದೀನಿ.
ಓಕೆ,
ಹಂಗೆ ನಂಗೆ ಗೊತ್ತು ರೀ ಒಳ್ಳೆಯವ್ರು ಅಂತೇಳಿ. ಅವ್ರು ನನಗೆ ಅಡುಗೆ ಒಳಗೆ ಹೆಲ್ಪ್ ಮಾಡ್ತಾರೆ, ಒಳ್ಳೆ ತಂದೆ ಅದಾರ, ಒಳ್ಳೆ ಗಂಡನ ಅದಾರ, ನಾ ಕೇಳ್ಕಿಂತ ಮುಂಚೆ ಎಲ್ಲ ಕೊಡಿಸ್ತಾರೆ, ಸುಮ್ಮನೆ ಎಲ್ಲ ಮಾಡ್ತಾರೆ. ಮೇನಾಗಿ ನಂಗೆ ಇದು ಅವರಲ್ಲಿ ಇಷ್ಟ ಆಗಿರೋಂಥ ಇದೊಂದು ಕೆಟ್ಟ ಹೊಲಸು ಗುಣ ನಂಗೆ ಭಾಳ ಅಂದ್ರೆ ಭಾಳ ಸಿಟ್ಟು ತರಿಸ್ತೈತೆ.
ಅದು ಈಗೂ ಆಗಲ್ಲ, ಈಗೂ ಹೊಡಿತೀನಿ ತಡ್ರಿ, ನಾಳೆ ಈಗ ಜಿಗಾಡ್ದಲ್ಲ, ನಾಳೆ ಕರ್ಕೊಂಡೋಗಿ
ಮನೆಯೊಳಗೆ ನಂಗೆ ಪದೇ ಪದೇ ಹೇಳ್ಬೋದು ಅನಿಸ್ತೈತೆ ರೀ. ನಿಮ್ಗೆ ಇದು ಸರಿ ಅನ್ಸುತ್ತಾ ಕಮೆಂಟ್ ಮಾಡಿರಿ. ಹೆಣ್ಮಕ್ಳಿಗೆ ಹೋದಲ್ಲಿ ಎಷ್ಟೋ ಎಷ್ಟೋ ಸರಿ ಒಂದು ಹಬ್ದಾಗ ಸತಿ ಮಾಡ್ಯಾರ ಈ ಥರ ಅವ್ರು ಜಗಳ ಹೊರಗಡೆ ಹೋದಾಗ ಹಬ್ದಾಗ ಆ ಥರ ಅಲ್ಲೇ ಬೈಯೋದು, ಅಲ್ಲೇ ರೇಗಾಡೋದು. ನನಗೆ ಅಲ್ಲೇ ಅಳೋಕೆ ಹತ್ಬಿಡ್ತೀನಿ ನಾನು, ನಂಗೆ ತಡನೇ ಇಲ್ಲ ಆ ಥರ ಸಹಿಸ್ಕೊಳಕ್ಕಾಗಲ್ಲ ಅದನ್ನು ಹೊರಗಡೆ. ಯಾಕಂದ್ರೆ ಸಾವಿರಾರು ಜನ ನೋಡ್ತಿರ್ತಾರೆ, ಸಾವಿರಾರು.
ನಿನಗೆ ಹಂಗೆ ಅನ್ಸುತ್ತೆ? ನನಗೆ ಮೊದಲಿಂದ ಹಂಗಾರೆ ಸಿಟ್ಟು ಬಂದಾಗ ಅವ್ರ ಸಿಟ್ಟು.
ಅದಕ್ಕೊಂದು ಇತಿ ಮಿತಿ ಲಿಮಿಟ್ಸ್ ಇರ್ತ್ರಿ. ಅಂದ್ರೆ ನೀವು ಅನ್ಕೋಬೋದು 9 ವರ್ಷಕ್ಕೆ ಯಾವತ್ತು ಹಾಕಿದ್ದೇ ಇಲ್ಲ ಏನ್ರಿ ಅಂತೇಳಿ. 9 ವರ್ಷಕ್ಕೆ ಸುಮಾರು ಸರಿ ಆಗ್ಯಾವ್ರಿ, ನಾವು ಒಂದು ಸರಿ ಈ ಥರ ಮಾಡಿದ್ದಿಲ್ಲ. ಅದು ಈ ಸರಿ ನನಗೆ ಇಷ್ಟು 9 ವರ್ಷ ದಾಟಿದ್ರು ಇಷ್ಟು ನಾ ಎಲ್ಲ ತಿಳಿಸಿ ಹೇಳ್ಕೊತ ಬಂದೀನಿ, ಅದನ್ನ ಮಾಡಬೇಡ್ರಿ ಅಂತ. ಆದರೂ ಅವ್ರು ಅದನ್ನ ಬಿಟ್ಟಿಲ್ಲಲ್ಲ ಅಂತ ಭಾಳ ಹರ್ಟ್ ಆಯಿತು, ಭಾಳ ನೋವಾಯಿತು. ಅವತ್ತು ಸ್ವಲ್ಪ ದೊಡ್ಡ ಮಟ್ಟಿಗೆ ಮಾಡಿಬಿಟ್ರು. ಹಾಗಾಗಿ ನನ್ಗೆ
ಮತ್ತು ಮನೆಗೆ ಬಂದಮೇಲೆ ವಾದ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ, ಜಾಸ್ತಿ ಮಾಡಕತ್ಲ. ಅದಕ್ಕೆ ನನಗೆ ಸಿಟ್ಟು ಬಂದು ಜೋರು ಮಾಡಿದೆ, ಹೊಕ್ಕೇನಂತಂದು ಹೋಗು ಅಂತಂದೆ. ಅದು ಬಿಟ್ಟು ಆಟೋ ಹತ್ಕೊಂಡು ಹೋಗ್ಯಾಡ್ರಿ.
ನಾ ಮೇನ್ ಬಂದಿರೋದು ಅದು ರೀ.
ಮತ್ತು
ಹೊಕ್ಕಿ ನನ್ಗೊಡ್ಲೆ ಯಾವ ಗಂಡ ಆದರೂ ಸಹಜ ಹೋಗಬೇಡ ಹೋಗಬೇಡ ಅಂತ,
ನನಗೇನು ಕಾಮನ್ ಆಗಿ ಅಂತಿರ್ತಾರಲ್ರಿ ಯಾವಾಗ ಜಾಗ ಬಂದಾಗ, ಹಂಗೆ ಹೊಕ್ಕೇನಂತ ಹೋಗು ಅಂದೆ ನಾನು.
ಹೋಗ್ಬೇಡ ಅಂತ ಒಂದು ಸರಿ ನಾನು ತಡೆದಿದ್ರು ನಾ ಹೊಕ್ಕಿದ್ದಿಲ್ಲ. ನಾ ಸರಳ ನನ್ನ ನನ್ನ ಮನೆ ಬಿಟ್ಟು ಖಾಲಿ ಕೀಳೋಳೆ ಅಲ್ಲ ನಾ.
ಅಕ್ಕಿ ತೊಗೊಂಡಿದ್ದು ಮನೆ ರೀ ಇದು.
ಏನಾದರೂ ನಂಗೆ ನಾ ಇಲ್ಲ ಸುಮ್ಮನೆ ನಂಗೆ ಇದು ತವ್ರ ಮನೆ ಅಂತೇಳಿ ಬಾಯಿಲಿ ಅನ್ನಲ್ರಿ ನಾನು.
ಯೂಟ್ಯೂಬ್ ಮಾಡಿ ಯೂಟ್ಯೂಬ್ರ ಅಂತ ತೊಗೊಂಡಿದ್ದು ಮನೆ ರೀ ಅದು.
ನಂಗೆ ತವ್ರ ಮನೆಗಿಂತ ಹೆಚ್ಚು ನನ್ನ ಗಂಡನ ಮನೆ ಐತಿ.
ನಿಜ ರೀ, ನಾನೇ ಹೇಳಿಲ್ಲ ಇಲ್ಲಿ ಹೋಗಲ್ಲ ಬಿಡು ಅನ್ಕೊ
ಇವ್ರು ಒಂದು ಮಾತು ತಡಿಲಿಲ್ಲ ನನ್ನ ಹೋಗಬೇಡ ಅಂತೇಳಿ. ಹಾಂ, ಅದಕ್ಕೂ ಇನ್ನೂ ಅಪ್ಪನಂಗೆ ನಿಮಗೆ ಪ್ರತಿಯೊಂದು ಹೇಳೋಕ್ಕಾಗಲ್ಲ, ಜೋರು ಜೋರಾಗಿ ಬೈದರು.
ಜೋರು ಜೋರು ಮಾಡಿ ಬೈದಿದ್ದು ನಿಜ ರೀ ನಾನು.
ಮನೆಗೆ ಬಂದ ಮೇಲೆ ವಾಪಸ್ ಹೋಗೋಗ ಹೋಗು ಹೋಗು
ಹಾಂ, ಹೋಗಲ್ಲ ಅನ್ಕೊಂಡು ನನಗೇನು ರೊಕ್ಕ ಅಂತೇಳಿ ಅಂದರೆ ಮತ್ತೆ ಹೋದ್ಮೇಲೆ ಹೋಗ್ಬೇಕಾತ್ರಿ. ಹಿಂದೆ ಬೆನ್ನ ಹತ್ತಿ ಹೋಗಿ ನಾನು ಸ್ಟೇಷನ್ ರೈಲ್ವೆ ಹತ್ತಿದ್ದೆನ ಇಳಿಸ್ಕೊಂಡು ಕರ್ಕೊಂಡು ಹೋದೆ, ಮತ್ತೆ ಹಿಡಿಲಿಲ್ಲ ರೀ. ನಾನು ಏನು ಮಾಡಲಿ
ತಡಿಲಿಲ್ಲ ರೀ ಅವರು. ನಾನು ಹೋದರು ನನ್ನ ಹಿಂದೆ ಬಂದು ಅಲ್ಲಿ ನೋಡಿದ್ರು.
ಅಂದ್ರೆ ಯಾವತ್ತು ಮನ್ವಿತನ ಬಿಟ್ಟು ಎಲ್ಲಿ ಹೋದಕ್ಕೆಲ್ಲ ಮಗ ನನ್ನ ಕಡೆ ಸ್ಕೂಲಿಗೆ ಒಂದು ಹೋಗಿದ್ನಲ್ರಿ ಮನ್ವಿತ, ಹಾಗಾಗಿ ಹೋಗಲ್ಲ ಬಿಡ ಅಂತಂದು ಏಳು ಕಾಳಷ್ಟು ನೂರಕ್ಕೆ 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 1% ಇಲ್ಲ. ಯಾಕಂದ್ರೆ ಮನ್ವಿತ್ ಸ್ಕೂಲಿಗೆ ಹೋಗ್ಯಾನ, ಮನ್ವಿತನ ಬಿಟ್ಟು ಈಕಿ ಹೋಗಲ್ಲ ನಂಗೆ 100ಕ್ಕೆ 110% ಗ್ಯಾರಂಟಿ ಐತ್ರಿ. ಅದಕ್ಕೋಸ್ಕರ ನಾ ಕರಿಲ್ಲ, ಬಂದ ಬರ್ತಾ ಬಿಡು ಅನ್ಕೊಂಡು ಸುಮ್ ಕೂತೀನಿ. ಆಮೇಲೆ ಆಟೋ ಹತ್ತಿದ ಮೇಲೆ ಗೊತ್ತೇ ಕನ್ಫರ್ಮ್ ಹೊಂಟ ಬಿಟ್ಟಾಳಿಕೆ ಅಂತ ಮತ್ತೆ ಬೆನ್ನ ಹತ್ತಿ ಸ್ಟೇಷನ್ ತನಕ ಹೋದ್ರು ಏನು ಬರಲಿಲ್ಲ. ಮುಂದಿನ ಏನಾತ ನಿಮ್ಗೆ ಗೊತ್ತೈತಲ್ರಿ, ಇಷ್ಟ ರೀಸನ್.
ಹಂಗೇನಿಲ್ಲ ರೀ. ಅಷ್ಟು ನೋವು ಯಾಕೆ ಆಯ್ತಂದ್ರೆ ಅಷ್ಟೆಲ್ಲ ಮಾಡ್ಕೊಂಡು ಹೋಗ್ತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ, ಒಂದು ರೆಸ್ಪೆಕ್ಟ್ ಅನ್ನೋದು ಕೊಡಲ್ಲ ಇವರು ಅಂತೇಳಿ ಅದು ಭಾಳ ನೋವಾಯ್ತು.
Control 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 control.
ಅದಕ್ಕೆ ಹೋದೆ ನಾನು.
ಏನಂತ ಭಾಳ ರೆಸ್ಪೆಕ್ಟ್ ಕೊಡ್ತೀನಿ ನಾನು, ಆಯ್ತು ಬಿಡು, ಸರಿ ಬಿಡು, ಕೂಲ್ ಕೂಲ್ ಕೂಲ್,
ಆಮೇಲೆ ಜಸ್ಟ್ 20 ನಿಮಿಷದ ಲಾಗ್ನಾಗ ಒಬ್ಬ ಮನುಷ್ಯ ನಡೆಯೋಕ್ಕಾಗಲ್ಲ ರೀ.
ಇರಲಿ ಇರಲಿ ಇರಲಿ. 20 ನಿಮಿಷ ಅಲ್ಲ, 20 ದಿವಸದ ಲಾಗ್ ಹಾಕಿನ ಅಲ್ಲಿ, 20 ಲಾಗ್ ಹಾಕೀನಿ.
20 ಲಾಗ್ 20 ನಿಮಿಷ ಇರುತ್ತೆ, ಇಡೀ ಜೀವನ ಇಲ್ಲ ಅದ್ರೊಳಗೆ. ಇಡೀ ಜೀವನ ನಾನಿದ್ದೀನಿ. ನೀವು
ಸರಿ, ನಾ ಕೆಟ್ಟ ಹೋದೀನಿ ರೀ, ನನಗೆ ಎಲ್ಲರೂ ಬೈರಿ, ಆಕಿಗೆ ಯಾರೂ ಬೈಬೇಡ್ರಿ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೀನಿ ರೀ ನಾನು.
ಕೆಟ್ಟ ಕೆಟ್ಟ ನಿಮಗೆಲ್ಲ ಗೊತ್ತೈತಿ ನಾನು ಅವ್ರಿಗೆ ಎಷ್ಟು ಇದು ಮಾಡ್ತೀನಿ ಅಂತೇಳಿ. ಅದು ಆಮೇಲೆ ನಿಮಗಿಂತ ಹೆಚ್ಚಿಗೆ ಅವ್ರಿಗೆ ಗೊತ್ತೈತಿ ನಾ ಏನಂತೇಳಿ. ಅದು ಇದೊಂದು ವಿಷಯವಾಗಿ ಇರುತ್ತಲ್ರಿ ಗಂಡ ಹೆಂಡತಿ ನಡು ಒಬ್ಬರಲ್ಲಿ ಒಂದು ಗುಣ, ಒಬ್ಬರಿಗೆ ಇನ್ನೊಬ್ಬರಿಗೆ ಅತಿ ಸಿಟ್ಟು ತರ್ಸೋಂಥ ಒಂದೊಂದು ಗುಣ ಇರುತ್ತೆ. ನನಗೆ ಇವ್ರು ಮಾಡೋದು ಅದೊಂದು ವಿಷಯವಾಗಿ ಅಷ್ಟೇ ನನಗೆ ಸಿಟ್ಟು ಬರೋದು, ಬೇರೆ ಎದಕ್ಕಂದ್ರೆ ಎದಕ್ಕೆ ಅವ್ರು ಏನು ಮಾಡಿದ್ರು.
ಈಗೂ ಮಾಡ್ತೀನಿ ರೀ ನಾನು, ಈಗೂ ಮಾಡ್ತೀನಿ ರೀ.
ಹಾಂ, ಆಮೇಲೆ ಎಷ್ಟೋ ಜನ ಅಣ್ಣ ನೀವು ಕರ್ಕೊಂಬರ್ಬೇಡ್ರಿ, ನೀವು ಸೋಲ್ಬೇಡ್ರಿ, ಅಣ್ಣ ನೀವು ಕರ್ಕೊಂಬರ್ಬೇಡ್ರಿ, ನೀವು ಹೋಗಿ ನೀವು ಸೋಲಕ್ಕೆ ಹೋಗ್ಬೇಡ್ರಿ, ಆಕೆ ಸೋಲು ಪ್ರತಿ ಸಲ ನೀವು ಸೋಲ್ತಿರ್ತೀರಂತ. ಯಾರೇ ಯಾರೇ ಹೇಳ ನಿಮ್ಗೆ ಅವ್ರು ಸೋಲ್ತಾರೆ ಅಂತೇಳಿ. ಮದುವೆಯಾಗಿ ಇಷ್ಟು ವರ್ಷದಾಗ ಎಷ್ಟೋ ಸರಿ ಜಗಳ ಆಯ್ತು, ಒಂದು ಸರಿನೂ ಅವ್ರು ಸೋತಿಲ್ಲ. ಪ್ರತಿ ಸಲ ನಾನೇ ಕಾಂಪ್ರಮೈಸ್ ಆಗಿದ್ದು. ಇದು ಎಲ್ಲಿ ಪ್ರಮಾಣ ಮಾಡಿ ಹೇಳಂದ್ರೆ ಹೇಳ್ತೀನಿ, ನಾನೇ ಕಾಂಪ್ರಮೈಸ್ ಆಗೋದು.
ಸುಳ್ಳು ರೀ,
ಇದು ಸತ್ಯವಾದ ಮಾತು.
ಯಾಕಂದ್ರೆ ಜಗಳ ಮಾಡಂಗಿಲ್ಲ, ಅದಕ್ಕೆ ನಾನು ಸೋಲಂಗಿಲ್ಲ.
ಹ್ಞೂ ಹ್ಞೂ.